ಹಾಯ್ ಗೆಳೆಯರೇ, ನನ್ನ ಹೆಸರು ಮಾಧವಿ, ವಯಸ್ಸು ಇಪ್ಪತ್ಮೂರು. ನನಗೆ ಇತ್ತೀಚೆಗೆ ಮದುವೆಯಾಗಿದ್ದು ಸದ್ಯ ನಾನು ಬೆಂಗಳೂರಿನಲ್ಲಿ ಇದ್ದೇನೆ. ನನ್ನ ಗಂಡ ಮಲೇಷಿಯಾದಲ್ಲಿ ಕೆಲಸ ಮಾಡುತ್ತಾನೆ. ಸದ್ಯಕ್ಕೆ ಮನೆಯಲ್ಲಿ ನಾನು, ಅತ್ತೆ ಮಾವ ಮತ್ತೆ ನನ್ನ ಗಂಡನ ಅಣ್ಣನ ಹೆಂಡತಿ ರೂಪ ವಿಧವೆ ಇದ್ದೇವೆ. ರೂಪಾಳ ಗಂಡ ನನ್ನ ಮದುವೆ ಮುಂಚೆ ತೀರಿ ಹೋಗಿದ್ದರು. ಆದರೆ ಆಕೆಗೆ ಇನ್ನೂ ಸಣ್ಣ ವಯಸ್ಸು, ನನಗಿಂತ ಹೆಚ್ಚೆಂದರೆ ನಾಲ್ಕು ವರ್ಷ ದೊಡ್ಡವಳು. ನೋಡೋಕೆ ಸ್ಫುರದ್ರೂಪಿ, ಒಳ್ಳೆಯ ಬಣ್ಣ ಇದೆ. ಆದರೆ ಹೆಂಗಸರು ಗಂಡ ಸತ್ತ ಮೇಲೆ ಅವರ ಮುಖದಲ್ಲಿರುವ ಲಕ್ಷಣ ಆಕೆಗೆ ಇದ್ದಿಲ್ಲ. ಅವಳು ನೋಡಲು ಸ್ವಲ್ಪ ದಪ್ಪಗೆ ಚೆನ್ನಾಗಿದ್ದರು. ನನಗೆ ಮದುವೆಯಾದ ಹೊಸತರಲ್ಲಿ ನನ್ನ ಗಂಡ ವಿನಯ್ ಜೊತೆಗೆ ಸಮಯ ಕಳೆದಿದ್ದೆ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಅವರು ಬೆಂಗಳೂರಿನ ತುಂಬಾ ಸುತ್ತಾಡಿದ್ದೆವು. ಮದುವೆಯಾದ ಹೊಸತರಲ್ಲಿ ನನಗೆ ನನ್ನ ಗಂಡನ ಮನೆಯಲ್ಲಿ ಯಾವುದೇ ಕೆಲಸವನ್ನು ಮಾಡೋಕೆ ಹೇಳ್ತಿರಲಿಲ್ಲ. ಹೀಗಾಗಿ ನಾನು ವಿನಯ್ ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಇದ್ದೆವು. ಆದರೆ ವಿನಯ್ ರಜೆ ಮುಗಿದಿತ್ತು. ಆತ ವಾಪಸ್ಸು ಮಲೇಷಿಯಾಗೆ ಹೋಗಿ ಬಿಟ್ಟ. ಇದರಿಂದ ನನಗೆ ತುಂಬಾ ದುಃಖವಾಯಿತು. ಅವನು ಇಲ್ಲದೆ ನನಗೆ ಗಂಡನ ಮನೆಯಲ್ಲಿ ಬೋರ್ ಆಗ್ತಾ ಇತ್ತು. ಅಲ್ಲದೆ ರಾತ್ರಿ ಎಲ್ಲ ನಿದ್ದೆನೇ ಬರ್ತಾ ಇರಲಿಲ್ಲ. ಪ್ರತಿದಿನ ಬೇಕು ಬೇಕು ಅಂತ ನನಗೆ ಅನಿಸುತ್ತಿತ್ತು. ಆದರೆ ಯಾರ ಮುಂದೆಯೂ ಈ ಬಗ್ಗೆ ಓಪನ್ ಆಗಿ ಹೇಳಿಕೊಳ್ಳುವ ಹಾಗಿಲ್ಲ. ಹಾಗಾಗಿ ನಾನೇ ಸುಮ್ಮನೆ ಇರುತ್ತಿದ್ದೆ. ಮರುದಿನ ನಾನು ಎಂದಿನಂತೆ ಲೇಟಾಗಿ ಎದ್ದು ಅಡುಗೆ ಮನೆಗೆ ಹೋದಾಗ ನನ್ನ ಅತ್ತೆ, ನೋಡಮ್ಮ ರೂಪಾ, ಇವಾಗ ಮದುವೆಯಾಗಿ ಹದಿನೈದು ದಿನ ಆಯಿತು. ನಿನ್ನ ಗಂಡ ಕೂಡ ಮತ್ತೆ ವಿದೇಶಕ್ಕೆ ಹೋಗಿದ್ದಾನೆ. ಇನ್ನು ಮುಂದೆಯಾದ್ರೂ ಕೆಲಸದತ್ತ ಗಮನ ಕೊಡು, ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡಬೇಡ ಅಂತ ಹೇಳಿದಳು. ಅವರ ಮಾತು ಕೇಳಿ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕಂದ್ರೆ ಆ ಮಾತನ್ನು ನನ್ನನ್ನು ಕರೆದು ನೇರವಾಗಿ ನನಗೆ ಹೇಳಿದ್ದರೆ ಚೆನ್ನಾಗಿ ಇರುತ್ತಿತ್ತು. ಯಾಕಂದ್ರೆ ಅವರು ಎಲ್ಲರ ಮುಂದೆ ಹಾಗೆ ಹೇಳಿದಾಗ ನನಗೆ ಒಂಥರ ಅನಿಸಿತು. ಆಮೇಲೆ ಅತ್ತೆ ಮಾವನಿಗೆ ಕಾಫಿ ಕೊಡೋಕೆ ಅಂತ ಹೋದಾಗ ರೂಪಾ ವಿಧವೆ, ಮಾಧವಿ ನೀನೇನು ಅಂದುಕೊಳ್ಳಬೇಡ, ಅತ್ತೆ ಇರುವುದೇ ಹಾಗೆ, ನಿನಗೆ ಮುಂದೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಕಾಫಿ ಕುಡಿದು ನಿತ್ಯ ಕರ್ಮ ಮುಗಿಸಿ ಆ ದಿನ ಮನೆಯಲ್ಲೇ ಕಳೆದು ಬಿಟ್ಟೆ. ಆದರೆ ಮಾರನೇ ದಿನ ನಾನು ಆರು ಗಂಟೆಗೆ ಎದ್ದು ನೋಡಿದರೆ ಅತ್ತೆ ಮಾವ ಮತ್ತು ರೂಪಾ ಮಲಗಿದ್ದರು. ನಾನು ಹೋಗಿ ಟೀ ಮಾಡಿಕೊಂಡು ಕುಡಿದು ಸ್ನಾನ ಮುಗಿಸಿ ಮನೆಗೆಲಸ ಶುರು ಮಾಡಿದೆ. ಕೊನೆಗೆ ಅತ್ತೆ ಎಂಟು ಗಂಟೆಗೆ ಎದ್ದು ಬಂದಾಗ, ಯಾಕೆ ರೂಪಾಗೆ ಹುಷಾರಿಲ್ವಾ, ದಿನಾಲೂ ಬೇಗ ಏಳ್ತಾರೆ, ಇವತ್ತು ಇಷ್ಟೊತ್ತು ಮಲಗಿದ್ದಾರೆ ಅಂತ ಕೇಳಿದೆ. ಆಗ ಅತ್ತೆ, ನಾನು ನಿನ್ನೆ ನಿನಗೆ ಹೇಳಿದ್ದು ಅರ್ಥ ಆಗಿಲ್ಲ ಅನ್ಸುತ್ತೆ. ಅವಳು ಇಷ್ಟು ದಿನ ನಮಗೋಸ್ಕರ ಕೆಲಸ ಮಾಡಿದ್ದಾಳೆ. ಪಾಪ ಆಕೆ ಗಂಡ ಸತ್ತಿದ್ದರೂ ಬೇರೆ ಮದುವೆಯಾಗದೆ ನಮ್ಮ ಜೊತೆಗೆ ಇದ್ದಾಳೆ. ನಮಗೋಸ್ಕರ ತನ್ನ ಜೀವನ ತ್ಯಾಗ ಮಾಡಿದ್ದಾಳೆ. ಇನ್ಮೇಲೆ ನೀನೇ ಎಲ್ಲ ಮಾಡಬೇಕು ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ನನ್ನ ಪಾಡಿಗೆ ನಾನು ಅಡುಗೆ ಮಾಡಿದೆ. ಮಾಳಿಗೆ ಮೇಲೆ ಕೇವಲ ಒಂದು ಸಣ್ಣ ರೂಮ್ ಇತ್ತು. ನಾನು ಆ ದಿನ ರಾತ್ರಿ ಊಟ ಮಾಡಿ ಅದರ ಮುಂದಿನ ಕಾರಿಡಾರ್ನಲ್ಲಿ ಸುಮಾರು ಹನ್ನೊಂದು ಪಾಯಿಂಟ್ ಮೂವತ್ತರ ಸುಮಾರಿಗೆ ವಾಕಿಂಗ್ ಮಾಡ್ತಾ ಇದ್ದಾಗ ವಿನಯ್ಗೆ ಕಾಲ್ ಮಾಡಿ ನಡೆದಿದ್ದೆಲ್ಲ ಹೇಳಿದಾಗ ಆತ ಇರು ಮನೇಲಿ ಮಾತಾಡಿ ಅಮ್ಮನಿಗೆ ಸ್ವಲ್ಪ ಹೇಳ್ತೀನಿ ಅಂತ ಹೇಳಿದ.
ನಾನು ಬೇಡ ಬೇಡ ಅಂದ್ರೂ ಕಾಲ್ ಮಾಡಿ ಹೇಳಿಬಿಟ್ಟ. ಮರುದಿನ ಅತ್ತೆ ನನಗೆ ಏನೂ ಅನ್ನಲೇ ಇಲ್ಲ. ಆದರೆ ಮರುದಿನ ಅವನೇ ನನಗೆ ಕಾಲ್ ಮಾಡಿ, ಮಾಧವಿ, ಮನೆ ಅಂದರೆ ಸ್ವಲ್ಪ ಕಷ್ಟ ಬರುತ್ತೆ, ನೀನು ಓದಿದವಳು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಮನೇಲಿ ಇರುವ ಪ್ರಾಬ್ಲಮ್ ಎಲ್ಲ ನನಗೆ ಹೇಳ್ಬೇಡ, ಯಾಕಂದ್ರೆ ಎಲ್ರೂ ಒಂದು ರೀತಿ ಬೇರೆ ಬೇರೆನೇ ಹೇಳ್ತೀರಾ ಅಂತ ಹೇಳಿದ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗಿ ಬಿಟ್ಟೆ. ಆದರೆ ಆ ದಿನ ಒಂದು ಆಶ್ಚರ್ಯಕರ ಘಟನೆ ನಡೆದಿತ್ತು. ಅದೇನು ಅಂದ್ರೆ, ನಾನು ಮನೆಯೊಳಗೆ ಮೆಟ್ಟಿಲು ಹತ್ತಿ ಮೇಲ್ಗಡೆ ಹೋಗಬೇಕಾದರೆ ರೂಪ ರೂಮಿನ ಬಾಗಿಲು ತೆಗೆದಿತ್ತು. ಆದರೆ ಬರುವಾಗ ಮುಚ್ಚಿತ್ತು. ನನಗೆ ಅದು ಯಾಕೆ ಅಂತ ಅರ್ಥಾನೇ ಆಗಲಿಲ್ಲ. ಮರುದಿನ ರೂಪಾಗೆ, ನಿನ್ನೆ ನೀವು ಮಲಗುವಾಗ ನಿಮ್ಮ ರೂಮಿನ ಬಾಗಿಲು ತೆರೆದಿತ್ತು, ಆದರೆ ನಾನು ವಾಕಿಂಗ್ ಮಾಡಿ ಬರುವಷ್ಟರಲ್ಲಿ ಮುಚ್ಚಿತ್ತು ಅಂತ ಕೇಳಿದಾಗ ಆಕೆ ಸ್ವಲ್ಪ ಹಿಂದೆ ತಡವರಿಸುತ್ತಾ, ಇಲ್ಲ ಹಾಗೇನಿಲ್ಲ, ನಾನು ಬಾತ್ರೂಮಿಗೆ ಹೋಗಿ ಬಂದು ಬಾಗಿಲು ಮುಚ್ಚಿದ್ದೆ ಅಂತ ಹೇಳಿದಳು. ಹೀಗೆ ಒಂದಿಷ್ಟು ದಿನ ಆದ್ಮೇಲೆ ಮತ್ತೆ ಅದೇ ಘಟನೆ ಜರುಗಿತ್ತು. ಹೋಗಬೇಕಾದ್ರೆ ತೆಗೆದಿದ್ದ ಬಾಗಿಲು ಬರಬೇಕಾದ್ರೆ ಮುಚ್ಚಿತ್ತು. ನಾನು ನನ್ನ ಪಾಡಿಗೆ ಬಂದು ಸುಮ್ಮನೆ ಮಲಗಿದ್ದೆ. ಆ ದಿನ ನಾನು ನನಗೆ ಸೆಕೆಯಿಂದಾಗಿ ನಿದ್ದೆನೇ ಸರಿಯಾಗಿ ಬರಲಿಲ್ಲ. ಹೀಗಾಗಿ ನಾನು ಎದ್ದು ನೀರು ಕುಡಿಯೋಣ ಅಂತ ರಾತ್ರಿ ಒಂದರ ಸುಮಾರಿಗೆ ಬಾಗಿಲು ತೆಗೆದು ಅಡುಗೆ ಮನೆಗೆ ಹೋಗಿ ನೀರು ಕುಡಿದು ಬಂದೆ. ಹಾಗೆ ಬರಬೇಕಾದರೆ ಮಾವ ರೂಪ ರೂಮಿನಿಂದ ಹೊರಗೆ ಬಂದ್ರು. ಅದನ್ನ ನೋಡಿ ನನಗೆ ಸ್ವಲ್ಪ ಶಾಕ್ ಆಗಿತ್ತು. ಮಾವ ಈ ಹೊತ್ತಲ್ಲಿ ಅದು ರೂಪ ರೂಮಿನಲ್ಲಿ ಏನ್ ಮಾಡ್ತಾ ಇದ್ದ ಅಂತ ವಿಚಾರ ಮಾಡಿದೆ. ಕೊನೆಗೆ ಮಾವ ಸುಮ್ಮನೆ ತಮ್ಮ ಪಾಡಿಗೆ ತಾವು ತಲೆ ಕೆಳಗೆ ಹಾಕೊಂಡು ಹೋದರು. ಆದರೆ ನನ್ನ ತಲೆಯಲ್ಲಿ ಆ ವಿಚಾರದ ಬಗ್ಗೆ ಏನೇನೋ ಅನಿಸ್ತಾ ಇತ್ತು. ಹೀಗೆ ವಿಚಾರ ಮಾಡುತ್ತಾ ಹಾಗೆ ಮಲಗಿಕೊಂಡು ಬಿಟ್ಟೆ. ಈ ಬಗ್ಗೆ ನಾನು ಯಾರಿಗೂ ಹೇಳಲಿಲ್ಲ, ಯಾಕಂದ್ರೆ ಗಂಡ ಕೂಡ ನನ್ನ ನಂಬಿರಲಿಲ್ಲ, ಇನ್ನು ಅತ್ತೆ ಕೂಡ ನನಗೆ ಬೈತಾ ಇದ್ಲು, ನನ್ನ ಮಾತಿಗೆ ಬೆಲೆನೇ ಇರಲ್ಲ ಅಂತ ಹೇಳಿ ಸುಮ್ಮನಾಗಿ ಬಿಟ್ಟೆ. ಮತ್ತೆ ಒಂದು ತಿಂಗಳು ಬಳಿಕ ನಾನು ರೀಲ್ಸ್ ನೋಡ್ತಾ ಇರಬೇಕಾದರೆ ರಾತ್ರಿ ಒಂದರ ಸುಮಾರಿಗೆ ರೂಪಾ ರೂಮಿನ ಬಾಗಿಲು ಶಬ್ದ ಆಯಿತು. ನಾನು ಹೊರಬಂದು ನೋಡಿದ್ರೆ ಮಾವ ನಿಧಾನವಾಗಿ ಒಳಗಡೆ ಆ ಕಡೆ ಈ ಕಡೆ ನೋಡಿ ಒಳಗಡೆ ಹೋದ್ರು. ಆಮೇಲೆ ನಿಧಾನವಾಗಿ ಬಾಗಿಲು ಹಾಕಿ ಬಿಟ್ರು. ಅಲ್ಲಿಗೆ ನನಗೆ ಸ್ವಲ್ಪ ಅವರಿಬ್ಬರ ಮೇಲೆ ಸ್ವಲ್ಪ ಡೌಟ್ ಬಂದಿತ್ತು. ಮರುದಿನ ರಾತ್ರಿ ನಾನು ಈ ಗುಟ್ಟನ್ನು ಕಂಡು ಹಿಡಿಬೇಕು ಅಂತ ಮಲ್ಕೊಳ್ಳೋ ಮುಂಚೆ ಏನೋ ನೆಪ ಮಾಡಿಕೊಂಡು ರೂಪಾ ರೂಮಿಗೆ ಹೋಗಿ ನನ್ನ ಹಳೆ ಫೋನ್ ಸೈಲೆಂಟ್ ಮಾಡಿ ಸೌಂಡ್ ರೆಕಾರ್ಡಿಂಗ್ ಆನ್ ಮಾಡಿ ಸುಮ್ಮನೆ ಬಂದು ಮಲಗಿದ್ದೆ. ಮತ್ತೆ ರಾತ್ರಿ ಅದೇ ಹೊತ್ತಿಗೆ ಮಾವ ರೂಪಾ ರೂಮಿಗೆ ಹೋಗಿ ತಮ್ಮ ಕೆಲಸ ಮುಗಿಸಿ ಬಂದ್ರು. ನಾನು ಬೆಳಿಗ್ಗೆ ಬೇಗ ಎದ್ದು ಕಸಗುಡಿಸೋಕೆ ಅಂತ ಹೋದಾಗ ನನ್ನ ಫೋನ್ ಎತ್ತಿ ಇಟ್ಕೊಂಡಿದ್ದೆ. ಎಲ್ಲ ಕೆಲಸ ಮುಗಿದ ಬಳಿಕ ಆ ವಾಯ್ಸ್ ರೆಕಾರ್ಡಿಂಗ್ ಕೇಳಿ ನನಗೆ ಹೆದರಿಕೆ ಆಯಿತು. ಯಾಕಂದ್ರೆ ಮಾವರೂಪ ಸೇರಿ ನನ್ನ ಹೇಗಾದ್ರೂ ಮಾಡಿ ಮನೆಯಿಂದ ಹೊರಗೆ ಹಾಕ್ಬೇಕು, ಅವಳಿಗೆ ಡೌಟ್ ಬಂದಿರೋ ತರ ಕಾಣ್ತಾ ಇದೆ ಅಂತೆಲ್ಲ ಅದರಲ್ಲಿ ಮಾತಾಡಿದ್ರು. ಅಲ್ಲದೆ ಅದರಲ್ಲಿ ಅವರಿಬ್ಬರೂ ಸುಖದಿಂದ ಇರಬೇಕಾದರೆ ಬರುವ ಶಬ್ದ ಎಲ್ಲ ರೆಕಾರ್ಡ್ ಆಗಿತ್ತು. ನನಗೆ ಅದನ್ನ ಕೇಳಿ ಒಂಥರ ಆಗಿ ಸ್ವಲ್ಪ ಬೆರಳು ಹೊರಳಾಡಿಸಿಕೊಂಡು ಸುಮ್ಮನೆ ಮಲಗಿದೆ. ಸಾಯಂಕಾಲ ಕಸಗುಡಿಸೋಕೆ ಅಂತ ಅತ್ತೆ ರೂಮಿಗೆ ಹೋದಾಗ ಕಪಾಟಿನಲ್ಲಿ ಬಟ್ಟೆ ಕೆಳಗಡೆ ನನಗೆ ಒಂದು ಖಾಲಿ ಮಾತ್ರೆ ಪ್ಯಾಕೆಟ್ ಸಿಕ್ತು. ನಾನು ಅದರ ಹೆಸರು ನೆನಪಿಟ್ಟುಕೊಂಡು ನನ್ನ ರೂಮಿಗೆ ಬಂದು ಇಂಟರ್ನೆಟ್ನಲ್ಲಿ ಅದರ ಬಗ್ಗೆ ಹುಡುಕಾಡಿದಾಗ ಅದು ನಿದ್ರೆ ಮಾತ್ರೆ ಪ್ಯಾಕೆಟ್ ಆಗಿತ್ತು. ಅವಾಗ ನನಗೆ ಎಲ್ಲಾನೂ ತಿಳಿಯಿತು. ನನ್ನ ಅತ್ತೆ ರಾತ್ರಿ ಗಾಢವಾಗಿ ಯಾಕೆ ನಿದ್ರೆ ಮಾಡ್ತಾರೆ, ಎಬ್ಬಿಸಿದ್ರು ಯಾಕೆ ಎಳೋದಿಲ್ಲ ಅಂತ ಗೊತ್ತಾಯ್ತು. ನನ್ನ ಮಾವ ಅದನ್ನ ನೀರಿಗೆ ಬೆರೆಸಿ ಅತ್ತೆಗೆ ಕುಡಿಯೋಕೆ ಅಂತ ಕೊಟ್ಟಿದ್ದ. ಹೀಗಾಗಿ ಅದು ಆಕೆಗೆ ಗೊತ್ತಾಗ್ತಾನೆ ಇರಲಿಲ್ಲ. ಆಮೇಲೆ ಮಾವ ರೂಪ ಸುಖವಾಗಿ ಇರುತ್ತಿದ್ದರು. ನಾನು ಆಗಿದ್ದು ಆಗಲಿ ಅಂತ ಡಿಸೈಡ್ ಮಾಡಿ ಇವರಿಬ್ಬರನ್ನ ಹಿಡಿದು ಕೊಡ್ಬೇಕು ಅಂತ ವಿಚಾರ ಮಾಡಿದೆ. ಮರುದಿನ ನಾನು ನಮ್ಮ ಫ್ರೆಂಡ್ ಮನೆಯಲ್ಲಿ ಸಮಾರಂಭ ಇದೆ ಅಂತ ಹೇಳಿ ಅತ್ತೆಯನ್ನು ಕರ್ಕೊಂಡು ಹೋದೆ. ಹಾಗೆ ಬರುವಾಗ ಅವಳನ್ನ ನನ್ನ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಅಮ್ಮನಿಗೆ ಹೇಗಾದ್ರೂ ಮಾಡಿ ಇವತ್ತು ರಾತ್ರಿವರೆಗೆ ಇಲ್ಲೇ ಇರೋ ಹಾಗೆ ಮಾಡು, ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಏನಾದರೂ ಪ್ಲಾನ್ ಮಾಡು ಅಂದಾಗ ಅಮ್ಮ ಏನೇನೋ ಹೇಳಿ ನಮ್ಮ ಅಲ್ಲೇ ಉಳಿದುಕೊಳ್ಳುವಂತೆ ಮಾಡಿದಳು. ಆಗ ಅತ್ತೆ ಮಾವನಿಗೆ ಕಾಲ್ ಮಾಡಿ ಮಾಧವಿ ಮನೇಲಿ ಉಳಿದುಕೊಳ್ತೀವಿ, ನಾಳೆ ಬೆಳಿಗ್ಗೆ ಮನೆಗೆ ಬರ್ತೇನೆ ಅಂತ ಹೇಳಿದಳು. ಆದರೆ ಇಲ್ಲಿಗೆ ನನ್ನ ಪ್ಲಾನ್ ಸಕ್ಸಸ್ ಆಗಿರಲಿಲ್ಲ. ಆಮೇಲೆ ನಾನು ಅಮ್ಮ ಅತ್ತೆ ಹರಟೆ ಹೊಡೆದು ರಾತ್ರಿ ಊಟ ಮಾಡಿ ಕುಳಿತಾಗ ನಾನು ನಡೀರಿ ಅತ್ತೆ ಮನೆಗೆ ಹೋಗೋಣ ಅಂತ ಹಠ ಹಿಡಿದೆ. ಆಗ ನನಗೆ ಅಪ್ಪ ಅಮ್ಮ ತಮ್ಮ ನನ್ನ ಅತ್ತೆ ಸೇರಿ ಎಲ್ಲರೂ ಸೇರಿ ಮನಬಂದಂತೆ ಬೈತಾ ಇದ್ದರು. ಆದರೆ ನಾನು ಅವರ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಸುಮ್ಮನೆ ಆಟೋ ಬುಕ್ ಮಾಡಿ ಹೋಗೋಕೆ ತಯಾರಾದೆ. ಆಗ ನನ್ನ ಅತ್ತೆ ತಾವು ಜೊತೆಗೆ ಬರ್ತೀನಿ ಅಂತ ಹೇಳಿದರು. ಆಟೋದಲ್ಲಿ ಹೋಗ್ಬೇಕಾದ್ರೆ ಅತ್ತೆ ನನ್ನ ಗಂಡನಿಗೆ ಕಾಲ್ ಮಾಡಿ ನಿನ್ನ ಹೆಂಡತಿ ಮನೇಲಿ ಹೀಗೆಲ್ಲ ಮಾಡ್ತಾ ಇದ್ದಾಳೆ, ನನಗೆ ಅವಮಾನ ಮಾಡಿದ್ಲು ಅಂತ ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ರು. ನನಗೆ ನನ್ನ ಗಂಡ ಕಾಲ್ ಮಾಡಿ ಅವರು ಉಗಿದು ಉಪ್ಪಿನಕಾಯಿ ಹಾಕಿದ್ರು. ನಾನು ಮುಖ ಸಪ್ಪೆ ಮಾಡ್ಕೊಂಡು ಸುಮ್ಮನೆ ಕೂತಿದ್ದೆ. ಕೊನೆಗೆ ಮನೆ ಹತ್ತಿರ ಬಂದಾಗ ಆಟೋವನ್ನು ದೂರದಲ್ಲಿ ನಿಲ್ಲಿಸೋಕೆ ಹೇಳಿದಾಗ ಮತ್ತೊಂದು ರೌಂಡ್ ಅತ್ತೆ ನನಗೆ ಬೈಯೋಕೆ ಶುರು ಮಾಡಿದ್ರು. ನಾನು ಕೊನೆಗೆ ಎಲ್ಲವನ್ನು ಸಹಿಸಿಕೊಂಡು ಅತ್ತೆ ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಆಕೆ ಸುಮ್ಮನೆ ಆಗಿಬಿಟ್ಲು. ನೀನೇನಾದ್ರೂ ಮತ್ತೆ ಚಿಕ್ಕ ಹುಡುಗರ ತರ ಮಾಡಿದ್ರೆ ಈ ಸಾರ್ತಿ ನಿನ್ನ ಮನೆಗೆ ನಿನ್ನ ಕಳಿಸ್ತೀನಿ ಹುಷಾರ್ ಅಂತ ಅವಾಜ್ ಹಾಕಿದ್ರು. ಆಗ ನಾನು ಅತ್ತೆಗೆ ಆಯಿತು ಅಂತ ಹೇಳಿದೆ. ಆದರೆ ಅತ್ತೆ ನನ್ನ ಮಾತನ್ನ ಕೇಳಿ ಗಾಬರಿಯಾದ್ರು. ಯಾಕಂದ್ರೆ ನಾನು ಅವರ ಮಾತನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ನನ್ನನ್ನೇ ನೋಡ್ತಾ ಇದ್ದರು. ಆಮೇಲೆ ನಾನು ನಿಧಾನವಾಗಿ ಗೇಟ್ ಬಾಗಿಲು ತೆಗೆದು ಸಪ್ಪಳ ಮಾಡದಂತೆ ಹೇಳಿ ನನ್ನ ಹಿಂದೆ ಬರೋಕೆ ಹೇಳಿದೆ. ಅತ್ತೆ ಮೊದಲಿಗೆ ಸ್ವಲ್ಪ ಸಿಡಿಮಿಡಿ ಮಾಡಿದ್ರೂ ಕೂಡ ಆಮೇಲೆ ಸುಮ್ಮನಾದರು. ನಾನು ಅವರಿಗೆ ಏನು ಮಾತನಾಡದಂತೆ ಸನ್ನೆ ಮಾಡಿ ಹೇಳಿದಾಗ ಅವರು ಸರಿ ಅಂತ ಹೇಳಿದ್ರು. ಆಮೇಲೆ ನಾನು ಕಂಪೌಂಡ್ ಒಳಗಡೆ ಇದ್ದ ಮನೆ ಹಿಂದೆ ಹೋಗಿ ಮಾವನ ರೂಮು ನೋಡಿದಾಗ ಅವರ ರೂಮು ಖಾಲಿ ಇತ್ತು. ನನಗೆ ಆಗ ಜೀವ ಬಂದಂಗೆ ಆಗಿತ್ತು.
ಆಮೇಲೆ ನಾನು ನಿಧಾನವಾಗಿ ನನ್ನ ಬಳಿ ಇದ್ದ ಇನ್ನೊಂದು ಕೀ ಮುಖಾಂತರ ಮೇನ್ ಡೋರ್ ತೆಗೆದು ಒಳಗಡೆ ಬಂದೆ. ಅತ್ತೆ ಕೂಡ ನನ್ನ ಹಿಂದೆನೆ ಬರ್ತಾ ಇದ್ರು. ಮನೇಲಿ ಫುಲ್ ಕತ್ತಲೆ ಆಗಿತ್ತು. ನಾನು ಅತ್ತೆ ಕೈ ಹಿಡ್ಕೊಂಡು ಹೋಗಿ ನೇರವಾಗಿ ರೂಪಾ ರೂಮಿನ ಬಾಗಿಲು ಹತ್ತಿರ ಬಂದಾಗ ಆ ರೂಮಿನಿಂದ ಶಬ್ದ ಬರ್ತಾನೆ ಇತ್ತು. ಆಮೇಲೆ ನಾನು ಧೈರ್ಯ ಮಾಡಿ ಬಾಗಿಲು ಬಡಿಯೋಕೆ ಶುರು ಮಾಡಿದೆ. ಮೊದಲಿಗೆ ಬಾಗಿಲು ತೆಗಿಲಿಲ್ಲ. ಆಮೇಲೆ ಎರಡು ಮೂರು ನಿಮಿಷ ಆದ್ಮೇಲೆ ಬಾಗಿಲು ತೆಗೆದಿದ್ದೆ ತಡ ನಾನು ಅತ್ತೆ ಕೈ ಹಿಡಿದು ನೇರವಾಗಿ ಒಳಗೆ ನುಗ್ಗಿದೆ. ಅವಾಗ ರೂಪಾ ಹಾಸಿಗೆ ಮೇಲೆ ಏನೂ ಇಲ್ಲದೆ ಮಲಗಿದ್ಲು. ಮಾವ ಮಾತ್ರ ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ರು. ಅವರಿಬ್ಬರನ್ನ ಆ ಅವಸ್ಥೆಯಲ್ಲಿ ಕಂಡು ಅತ್ತೆ ಫುಲ್ ಶಾಕ್ ಆಗಿ ಬಿಟ್ಟಿದ್ರು. ಆಗ ಅತ್ತೆ ಜೋರಾಗಿ ಮಾವನ ಮೇಲೆ ರೇಗಾಡುತ್ತಾ ಕೂಗಾಡುತ್ತಾ ರೂಪಾಗೆ ಹೊಡೆಯೋಕೆ ಶುರು ಮಾಡಿದರು. ನಾನು ಇದನ್ನೆಲ್ಲ ಸುಮ್ಮನೆ ನೋಡ್ತಾ ಇದ್ದೆ. ಆಗ ಅತ್ತೆ ರೂಪಾಗೆ, ನಿನ್ನ ಮಗಳು ತರ ನೋಡಿಕೊಂಡಿದೆ, ಆದರೆ ನೀನು ಈ ತರ ಮಾಡ್ತೀಯ ಅಂತ ಹೇಳಿ ಅಳುತ್ತಾ ಕೂತಿದ್ದಳು. ಕೊನೆಗೆ ರೂಪ ಹೊರಗೆ ಬಂದು ಅತ್ತೆ ಮುಂದೆ ಬಂದು ನಿಂತಳು. ಆಗ ಆಕೆಯೇ, ನಿಮ್ಮ ಹಿರಿಯ ಮಗ ಸತ್ತು ಹೋದ ಎರಡು ತಿಂಗಳಲ್ಲೇ ಇದು ಸ್ಟಾರ್ಟ್ ಆಗಿತ್ತು. ನಾನೇ ಮಾವನಿಗೆ ಗಂಟು ಬಿದ್ದಿದೆ. ಅವತ್ತೊಂದಿನ ಅವರನ್ನು ನೋಡಬಾರದ ಸ್ಥಿತಿಯಲ್ಲಿ ನೋಡಿದಾಗಿನಿಂದ ನನಗೆ ಅವರ ಮೇಲೆ ಆಸೆಯಾಗಿತ್ತು. ನಾನು ಕೂಡ ಹೆಣ್ಣು ಅಂತ ಹೇಳಿ ಅಳತೊಡಗಿದಳು. ಆದರೆ ಮಾವ ಮಾತ್ರ ನನ್ನನ್ನೇ ಗುರಾಯಿಸಿ ನೋಡುತ್ತಾ ಹೊಡೆಯೋಕೆ ಬಂದ. ಆಗ ಅತ್ತೆ ಅಡ್ಡ ಬಂದಳು. ಆಗ ಮಾವ, ಇವಳೇ ಇದಕ್ಕೆಲ್ಲ ಕಾರಣ, ಇವಳನ್ನ ಹೇಗಾದ್ರೂ ಮನೆಯಿಂದ ಹೊರಗೆ ಹಾಕಬೇಕು, ನಮ್ಮ ದಾರಿಗೆ ಅಡ್ಡ ಬರ್ತಾ ಇದ್ದಾಳೆ ಅಂತ ಏನೇನೋ ಪ್ಲಾನ್ ಮಾಡಿದ್ರೂ ಕೂಡ ಕೊನೆಗೆ ನಮ್ಮ ಬುಡಕ್ಕೆ ಬೆಂಕಿ ಇಟ್ಟಳು ಅಂತ ಸಿಟ್ಟಿಂದ ಹೇಳ್ತಾನೆ ಇದ್ರು. ಕೊನೆಗೆ ಅದೇ ರಾತ್ರಿ ನಾನು ನನ್ನ ಗಂಡನಿಗೆ ಫೋನ್ ಮಾಡಿ ಎಲ್ಲ ವಿಚಾರ ಹೇಳಿದೆ. ಆಗ ಅವನು ಕೂಡ ಇದನ್ನ ನಂಬಲಿಲ್ಲ. ಬೇಕಿದ್ರೆ ನಿಮ್ಮ ತಾಯಿಗೆ ಕೇಳಿ ಅಂತ ಹೇಳಿ ಫೋನ್ ಕಟ್ ಮಾಡಿದೆ. ಮರುದಿನ ವಿನಯ್ಗೆ ನಮ್ಮ ಅತ್ತೆ ಎಲ್ಲ ನಡೆದಿದ್ದು ಹೇಳಿದಳು. ಇದಾದ ಕೆಲ ತಿಂಗಳಿನ ನಂತರ ವಿನಯ್ ಬಂದು ರೂಪಾಳನ್ನ ಅವರ ತವರಿನಲ್ಲಿ ನಮ್ಮೆಲ್ಲರನ್ನೂ ಮಲೇಷಿಯಾಗೆ ಕರ್ಕೊಂಡು ಹೋದ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.